ಎಲ್ಲಾರ ಜೋಡಿ ಇನ್ಕತ್ತಾಗ ಹತ್ತು ವರ್ಷ ಬಂದಿಟ್ಟು ಈಗ ಆರು ತಿಂಗಳೊಳಗೆ ಕೆಂಪಟ್ಟಿ ಕೇದಾರ ಮಾಸ್ತರ್ ಸ್ಟೇಜ್ ಚಾಲು ಮಾಡ್ಯಾನಪ್ಪ ಅಂತಂದ್ರೆ ನಿಮ್ಮನ್ನ ಒಟ್ಟ ಮಾಳಿಂಗರಾಯನ ಮಠ ಮಂದಿ ನಿನ್ನ ಬ್ಯಾರನೇ ಐತೆ.
ಹೌದಾ?
ಹಾ, ಹುಲಿ ಇನ್ಕತ್ತಾಗ ಗಪ್ಪ ತಿಳಿಗೋದ ಚಲ್ಲಾಟ್ ನಡೆದಿತ್ತು, ಇನ್ನು ಬೇರೆ ಐತಿ ಅವರ.
ಹಾ,
ಯಾವ ನಿಖಲ ಶಿವ ತತ್ವದಲ್ಲಿ ಜ್ಞಾನ ಚಿತ್ತುದಯವಾಯಿತು.
ಹೌದು
ನಿಖಲ ಶಿವ ತತ್ವದಲ್ಲಿ ಜ್ಞಾನ ಚಿತ್ತುದಯವಾಯಿತು. ಆ ಚಿತ್ತಿನಲ್ಲಿ ಆಕಾರ ಉಕಾರ ಮಕಾರಗಳೆಂಬ ಅಕ್ಷರ ತ್ರಯಗಳಾದವು.
ಹೌದು ಹೌದು.
ಆಕಾರವೇ ನಾದ, ಉಕಾರವೇ ಬಿಂದು, ಮಕಾರವೇ ಕಳೆ ಇತಿ ತ್ರಿವಿಧಕ್ಕೆ ತಾಯಿ ಚಿತ್ತು ಇತಿ ನಾಲ್ಕು ಒಂದಾದಲ್ಲಿ ಓಂಕಾರವೆಂಬ ಪ್ರಣವೋತ್ಪತ್ತಿಯಾಯಿತು. ಆ ಓಂಕಾರವೆಂಬ ಪ್ರಣವವೇ ಅಖಂಡ ಪರಿಪೂರ್ಣ ಶಿವಸಿದ್ಧ ಸೋಮೇಶ್ವರ ಶಿವಸಿದ್ಧ ಸೋಮೇಶ್ವರ ಅಂತ ಹೇಳ್ತಾ
ಹಾ, ಹೇಳುತ್ತಾ ಹೇಳುತ್ತಾ
ಸೋತವರಿಗೆ ಸಾಂತ್ವನ ನೀನು,
ಹೌದು
ಸೋತವರಿಗೆ ಸಾಂತ್ವನ ನೀನು, ಗೆದ್ದವರಿಗೆ ಗುರು ನೀನು, ಬೆಂದವರಿಗೆ ಬಂಧು ನೀನು, ಆಧಾರ ಇಲ್ಲದವರಿಗೆ ಆಸರೆ ನೀನು,
ಹೌದು ಹೌದು. ಹಾ ಹಾ, ಹೌದಾ?
ಭಯದಲ್ಲಿದ್ದವರಿಗೆ ಭರವಸೆ ನೀನು, ಶ್ರೀ ಗುರು ಅಮೋಘ ಸಿದ್ದೇಶ್ವರ ಅಮೋಘ ಸಿದ್ದೇಶ್ವರ ಅಂತ ಹೇಳ್ತಾ
ಹೇಳುತ್ತಾ ಹೇಳುತ್ತಾ
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಜಗದಾದಿ ಜಗದ್ಗುರು ಶ್ರೀ ಗುರು ಗೌರಿ ಸೋಮಲಿಂಗೇಶ್ವರನ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಅರ್ಪಿಸುತ್ತ ಆತನ ಶಿಷ್ಯನಾಗಿರ್ತಕ್ಕಂಥ ಕೈಲಾಸದಲ್ಲಿ ಹಗಲು ಹನ್ನೆರಡು ವರ್ಷ, ಇರುಳು ಹನ್ನೆರಡು ವರ್ಷ, ತಪ್ಪದ ಇಪ್ಪತ್ತ ನಾಲ್ಕು ವರ್ಷ ಗುರು ಸೇವೆಯನ್ನ ಮಾಡಿ ಗುರುವಿನ ಆಜ್ಞೆಯಂತೆ
ಯಾರಿಪ್ಪ ಅರ್ಪಿಸುತ್ತಾ ಹಾ ಹಾ, ಹೌದು ಹೌದು
ಗುರು ಕೊಟ್ಟಂತ ವಸ್ತುಗಳನ್ನು ತೆಗೆದುಕೊಂಡು
ಹೌದು
ಮುಂದೆ ನಂದಿಗೆ ಮಾಡಿಕೊಂಡು ಹಿಂದೆ ತಂದಿಗೆ ಕರ್ಕೊಂಡ ಸಂಗಡ ಬೈಲು ಭೂತಾಶಿದನ್ನ ಕರ್ಕೊಂಡು ಕೈಲಾಸಕ್ಕೆ ಬಂದಿಳಿದ್ರು.
ಹೌದು ಹೌದು
ಆ ಮರ್ತದಿಂದ ಕೈಲಾಸದಿಂದ ಮರ್ತಕ್ಕೆ ಬಂದಿಳಿದ್ರು. ಅಲ್ಲಿಂದ ಪ್ರಥಮದಲ್ಲಿ ಆ ಮಂದನಗಿರಿ ಪರ್ವತಕ್ಕೆ ಬಂದಿಳಿದ್ರು.
ಹೌದು
ಅಲ್ಲಿಂದ ಸಂಚಾರ ಮಾಡ್ತಾ ಮಾಡ್ತಾ ಯಾವ ದ್ರೋಣಾಗಿರಿ ಪರ್ವತಕ್ಕೆ ಬಂದ್ರು.
ಹೌದು.
ಅಲ್ಲಿಂದ ಸಂಚಾರ ಮಾಡ್ತಾ ಮಾಡ್ತಾ ಯಾವ ಶ್ರೀಶೈಲಕ್ಕೆ ಬಂದು ಶ್ರೀಶೈಲದಲ್ಲಿ ಬಂದು ಕಂಬಳಿ ಮಠವೆಂಬಂತ ನಾಮಾಂಕಿತವನ್ನ ಮಾಡಿ ಅಲ್ಲಿಂದ ಸಂಚಾರ ಮಾಡ್ತಾ ಮಾಡ್ತಾ ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಅರಕೇರಿಯ ಮೂಲಪೀಠ ಮುಮ್ಮೆಟ್ಟ ಗುಡ್ಡದಲ್ಲಿ ವಾಸವಾಗಿರ್ತಕ್ಕಂಥ ನನ್ನಪ್ಪ
ಹಾ ಹಾ, ಮಾಡಿ ಯಾರಿಪ್ಪ ನನ್ನಪ್ಪ
ಅಮೋಘ ಸಿದ್ಧನ ಪಾದಾರವಿಂದಗಳ ನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಅರ್ಪಿಸುತ್ತ
ಅರ್ಪಿಸುತ್ತ
ಅಮೋಘ ಸಿದ್ಧನ ಪ್ರತಿ ಅವತಾರಿ ಕಲಿಯುಗದ ದೇವರು ಈಗಾಗಲೇ ಕೆಲವೇ ದಿನಗಳಲ್ಲಿ ಲಿಂಗೈಕ್ಯರಾಗಿರ್ತಕ್ಕಂಥ ಯಾವ ಸಿದ್ಧರತ್ನ ಕವಿರತ್ನ ಕಲಾತೀತ ಗಾನ ಕೋಗಿಲೆ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ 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 ಆ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸದ್ಗುರು ಮದಗುಂಡಪ್ಪಾಜಿಯವರ ಪಾದಗಳನ್ನು ಕೂಡ ನನ್ನ ನತಮಸ್ತಕದ ಮೇಲೆ ಇಟ್ಟುಕೊಂಡು ನಮ್ಮ ಸಂಘಕ್ಕೆ ಆಸರೆಯಾಗಿ ಬೆಳೆದು ನಿಂತು
ಆಹಾ, ಹೌದು ಹೌದು. ಹಾ ಹಾ ಹಾ, ಇಟ್ಟುಕೊಂಡು ಹೌದು
ಯಾವತ್ತು ಸಂಘದ ಮೇಲೆ ಆ ನೆದರಿಟ್ಟಿರ್ತಕ್ಕಂಥ ನಮ್ಮ ಗ್ರಾಮದ ಗ್ರಾಮ ದೇವತೆ ದೇವತೆಯಾಗಿರ್ತಕ್ಕಂಥ ನನ್ನ ಸಂಘದ ದೇವತೆಯಾಗಿರ್ತಕ್ಕಂಥ ಶ್ರೀ ಮಂಗರಾಯ ಸಿದ್ದೇಶ್ವರ ಪಾದಾರವಿಂದಗಳ ಅನಂತ ಕೋಟಿ ಕೋಟಿ ದೀರ್ಘದ ಪ್ರಣಾಮಗಳನ್ನು ಅರ್ಪಿಸುತ್ತ
ಆಹಾ ಯಾರಿಪ್ಪ? ಹೌದು ಅರ್ಪಿಸುತ್ತ ಹಾ
ಯಾವ ಬೆಳಗಾವಿ ಜಿಲ್ಲೆಯ ನೂತನ ಕಾಗವಾಡ ತಾಲೂಕಿನ ಕಾಗವಾಡ ಪಟ್ಟಣದಲ್ಲಿ ಯಾವ ಮರುಗುಬಾಯಿ ದೇವಿಯ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಸುಮಾರು ವರ್ಷಗಳಿಂದ ಆ ವಾಸ್ತು ಶಾಂತಿ ನಿಂತಿದ್ದ ಕಾರಣಕ್ಕೆ ಇವತ್ತು ನಮ್ಮದು ಪೂರ್ವ ಜನ್ಮದ ಎರಡು ಕಲಾ ತಂಡದವರು ಒಂದು ಪೂರ್ವ ಜನ್ಮ ಜನ್ಮದ ಪುಣ್ಯ.
ಹೌದು ಆಹಾ ಹೌದು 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 ಹೌದು
ಇಂಥ ಕಾರ್ಯಕ್ರಮ ನಮ್ಗ ಆ ತಾಯಿ ಕರ್ಸ್ಕೊಂಡಪ್ಪ ಅಂತಂದ್ರ ಅವರ ಆ ತಾಯಿ ಆಶೀರ್ವಾದ ಎರಡು ಸಂಘದ ಮ್ಯಾಗ ಇರ್ಲಿ.
ಹೌದು
ಅಂತ ದೇವಿಯ ಪಾದಕ್ಕೆ ಕೂಡ ಅನಂತ ಕೋಟಿ ಕೋಟಿ ದೀರ್ಘ ಪ್ರಣಾಮಗಳನ್ನು ಅರ್ಪಿಸುತ್ತ ಯಾಕಪ್ಪ ಅಂತಂದ್ರ ಈ ಜಾತ್ರಾ ಮಹೋತ್ಸವದ ಅಂಗವಾಗಿ ಇವತ್ತ ರಾತ್ರಿ ಜಾಗರಣ ಕಾರ್ಯಕ್ರಮ ಇಟ್ಟುಕೊಳ್ಳಲಾಗ್ಯದ.
ಅರ್ಪಿಸುತ್ತ ಆಹಾ ಹೌದು ಹಾ ಹೌದು
ಈ ರಾತ್ರಿ ಜಾಗರಣ ಕಾರ್ಯಕ್ರಮ ನಡೆಸಿಕೊಡ್ಲಿಕ್ಕೆ ಈ ಜಾತ್ರೆ ಕಾರ್ಯಕ್ರಮ, ಜಾಗರಣೆ, ಸತ್ಸಂಗ, ಕೀರ್ತನೆ, ಭಜನೆ ಇವುಗಳನ್ನೆಲ್ಲರೂ ಎಲ್ಲಾ ಎದಕ್ಕೆ ಮಾಡ್ತಾರಪ್ಪ ಅಂತಂದ್ರ ಯಾಕಪ್ಪ ಅಂತಂದ್ರ ಹೆಂಗ ಸಭಾ ಕೂಡೈತಲ್ಲ.
ಹಾ ಹಾ ಯಾಕ್ರಿಪ್ಪ? ಆಹಾ ಹೌದು
ಯಾಕಪ್ಪ ಅಂತಂದ್ರ ಒಂದು ಮರಾಠಿ ಒಳಗ ಒಂದ ಆ ಶಾಯರಿ ಹೇಳ್ತಾರೆ, ದಿಸ್ತೈ ತಸ ನಸ್ತೈ ಮನು ಜಗ ಪಸ್ತಿ ಅಂತ.
ಹೌದು ಹಿಂಗಂದ್ರ ಏನ್ರಿಪ್ಪ?
ನಾವೆಲ್ಲ ಮಾಡ್ಬೇಕಂತೀವಿ, ಆದ್ರ ಯಾವಾಗ ಮಾಡ ಮಾಡಬೇಕನ್ನೋದು ಭಗವಂತನ ಇಚ್ಛೆ.
ಹಾ ಅಲ್ಲ
ಸುಮಾರು ವರ್ಷಗಳಾಗಿರ್ತಕ್ಕಂಥ ಈ ಜಾತ್ರೆ ಆ ಇವತ್ತು ಮಾಡಿ ನಮ್ಮನ್ನೆಲ್ಲ ಕೂಡ್ಸಿರಪ್ಪ ಅಂತಂದ್ರೆ ಇವೆಲ್ಲ ಎದಕ್ ಮಾಡಬೇಕಪ್ಪ ಅಂತಂದ್ರ ಈ ಜಾತ್ರೆ, ಜಾಗರಣೆ, ಸತ್ಸಂಗ, ಕೀರ್ತನೆ, ಭಜನೆ ಇವುಗಳನ್ನೆಲ್ಲ ಎದಕ್ ಮಾಡಬೇಕಪ್ಪ ಅಂತಂದ್ರ ಹೆಂಗ ಸಭಾ ಕೂಡಿತಲ್ಪ ಅಂತಂದ್ರ
ಹಾ ಎದಕ್ರಿಪ್ಪ? ಹಾ ಹಾ ಹೌದ್
ಹಿಂಗ ಸಭಾದೊಳಗ ಒಬ್ಬ ಮಹಾತ್ಮರೊಬ್ಬರು ಪ್ರಪ ಪ್ರವಚನ ಮಾಡ್ತಾ ಇದ್ರ ಕಾಗವಾಡದೊಳಗ.
ಹಾ ಹೆಂಗ್ರಿಪ್ಪ?
ಪ್ರವಚನ ಒಂದು ದಿನ ಆಯ್ತು, ಎರಡು ದಿನ ಆಯ್ತು, ಮೂರು ದಿನ ಆಯ್ತು, ನಾಲ್ಕು ದಿನ ಆಯ್ತು. ಒಂದ್ ದಿನ ಏನಾಯ್ತಪ್ಪ ಅಂತಂದ್ರ ಆ ಮಹಾತ್ಮರ ಬಾಯಿ ಒಳಗ ಒಂದು ಮಾತು ಹೋಯ್ತು.
ಏನಾಯ್ತು? ಹಾ ಹಾ
ಪ್ರವಚನ ಮಾಡುವಂತ ಸಂದರ್ಭದೊಳಗ ಒಂದು ಮಹಾತ್ಮರ ಬಾಯಿ ಒಳಗ ಒಂದು ಮಾತು ಏನ್ ಹೋಯ್ತಪ್ಪ ಅಂತಂದ್ರ,
ಏನ್ ಹೋಯ್ತ್ರಿಪ್ಪ?
ಅನೂರೇನ ತೃಣಕಾಷ್ಟದೊಳಗ ಭಗವಂತನಿಲ್ಲದ ಜಾಗ ಯಾವುದಿಲ್ಲ, ಅವನ ಆಜ್ಞೆ ಇಲ್ಲದ ಹುಳ ಹುಪ್ಪಡಿ ಹುಲ್ಲು ಕಡ್ಡಿ ಕೂಡ ಅಳಿಗಾಡ್ಲಿಕ್ಕ ಸಾಧ್ಯ ಇಲ್ಲ.
ಹಾ ಹಾ ಸಾಧ್ಯವಿಲ್ಲ, ಹೌದಾ?
ಯಾರೋ ಪ್ರವಚನ ಮಾಡುವಂತ ಸ್ವಾಮೀಜಿಯ ಸ್ವಾಮೀಜಿಯವರ ಬಾಯಿಯೊಳಗ ಅನೂರೇನ ತೃಣಕಾಷ್ಟದೊಳಗ ಭಗವಂತನಿಲ್ಲದ ಜಾಗ ಯಾವುದಿಲ್ಲ, ಅವನ ಆಜ್ಞೆ ಇಲ್ಲದ ಒಂದು ಹುಳ ಹುಪ್ಪಡಿ ಹುಲ್ಲು ಕಡ್ಡಿ ಕೂಡ ಸಾಧ್ಯ ಇಲ್ಲ ಅನ್ನುವಂತ ಮಾತ ಆ ಮಹಾತ್ಮರ ಬಾಯಿ ಒಂದು ಪ್ರವಚನ ಮಾಡುವಂತ ಸ್ವಾಮೀಜಿಯವರ ಬಾಯಿಂದ ಹೋಯ್ತು.
ಹಾ ಹಾ ಅಳಿಗಾಡಕ್ ಸಾಧ್ಯ ಇಲ್ಲ, ಹೌದ್
ಆ ಸಮಯದೊಳಗೆ ಊರಾನೆ ಜನ ಎಲ್ಲ ಪ್ರವಚನ ಕೇಳಾಕ ಬಂದಿರ. ಆ ಸಮಯದೊಳಗ ಒಂದು ಮನೆಯೊಳಗ ಊರಾಗ ಮುದುಕಿ ಕಸ ಹೊಡಿತಿತ್ತು.
ಹಾ ಏನೋ ಕಸ ಹೊಡಿತಿತ್ತು.
ಸ್ವಲ್ಪ ನಿಮ್ಮ ಮಿಕ್ಸ್ ಆಗ್ತಾವ, ಕನ್ನಡ ಜಾಸ್ತಿ ಮರಾಠಿನ ಜಾಸ್ತಿ ಮಾತಾಡ್ತೀರಿ.
ಹೌದು
ಆದ್ರೂ ಕೂಡ ಕಸ ಹೊಡಿತಿತ್ತು.
ಹೌದ್.
ಕಸ ಹೊಡೆದ ಬಾಗಲು ಸಂಧಿಗೆ ತುರುಕುದ್ರೊಳಗೆ ಈ ಶಬ್ದ ಹೋಗಿ ಅನೂರೇನ ತೃಣಕಾಷ್ಟದೊಳಗೆ ಭಗವಂತನಿಲ್ಲದ ಜಾಗ ಯಾವುದಿಲ್ಲ, ಅವನ ಆಜ್ಞೆ ಇಲ್ಲದ ಒಂದು ಹುಳ ಹುಪ್ಪಡಿ ಹುಲ್ಲು ಹುಲ್ಲು ಕಡ್ಡಿ ಕೂಡ
ಅಳಿಗಾಡಕ್ ಸಾಧ್ಯವಿಲ್ಲ.
ಸಾಧ್ಯ ಇಲ್ಲ ಅನ್ನುವಂಥ ಶಬ್ದ ಮುದುಕಿ ಕಿವಿಗೆ ಬಿತ್ತು.
ಹೌದಾ?
ಮುದುಕಿ ಕಿವಿಗೆ ಬಿದ್ದಿದ್ದಷ್ಟೇ ತಡ, ಮುದುಕಿ ಏನ್ ಮಾಡ್ತದ, ಏನು ಕಸ ಗೊಳೆ ಮಾಡಿತ್ತಲ್ಲ, ಕಸ ಕಸಬರಿಗೊಳಗ್ ಮುಂದೆ ತುಂಬಿಕೊಂಡ ಆ ಮಾತ್ಮರ ಪ್ರವಚನ ಹೇಳುವಂತ ಜಾಗಕ್ಕೆ ಬರ್ತದ.
ಹಾ ಹಾ. ಹೌದಾ?
ನೀವೆಲ್ಲ ಕೂತಿರ್ತಲ್ಲ, ಏ ಮುದುಕಿ ಮಹಾತ್ಮರ ಪ್ರವಚನ ಹೇಳ್ತಾರ, ಮಾತ್ ದೊಡ್ಡ ಮಹಾತ್ಮರದಾರ, ಸ್ವಾಮೀಜಿಗಳದಾರ.
ಹೌದ್.
ಆ ಮ ಸ್ವಾಮೀಜಿ ಕಡೆ ಆ ಕಸಬರಿಗೊಳಗ ಕಸ ತುಂಬಿಕೊಂಡು ಸೀದಾ ಹೊಂಟೆ ತಲೀಲಿ ಕೆಟ್ಟೈತಲ್ಲಿ ಕೇಳ್ತೀರಿ ನೀವು.
ಹೌದಾ?
ಅವಾಗ ಗದ್ಲ ಮಾಡುವಂತ ಸಮಯದೊಳಗ ಮಹಾತ್ಮರು ಕೇಳ್ತಾರ,
ಏನಂತ ಕೇಳ್ತಾರ?
ಶಾಂತರಾಗ್ರಿ, ಮುದುಕಿದೇನೋ ಆ ಅಜ್ಜಿದೇನೋ ಪ್ರಶ್ನೆ ಐತಿ, ಅಡಚಣೆ ಆಗೈತಿ, ಬರ್ಲೆ ಅಜ್ಜಿ ಬಾ ಮುಂದಂತ.
ಹೌದಾ? ಹೌದ್. ಹೌದಾ?
ಯಪ್ಪ, ನೀವು ಆಗಲೇ ಪ್ರವಚನ ಮಾಡುವಂತ ಸಂದರ್ಭದೊಳಗ ಒಂದು ಮಾತು ಹೇಳಿದ್ರಿ, ಅನುರೇನ ತೃಣಕಾಷ್ಟದೊಳಗ ಭಗವಂತನಿಲ್ಲದ ಜಾಗ ಯಾವುದಿಲ್ಲ, ಅವನ ಆಜ್ಞೆ ಇಲ್ಲದ ಒಂದು ಹುಲ್ಲು ಕಡ್ಡಿ ಹುಳ ಹುಪ್ಪಡಿ ಕೂಡ ಅಳ್ಳಿಗಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರಿ.
ಆಹಾ. ಹಾ. ಹೌದಾ?
ಎಲ್ಲಾ ಭಗವಂತ ಅನುರೇನ ತೃಣಕಾಷ್ಟದೊಳಗ ಅದಾನ, ಮತ್ತ ಅವನ ಆಜ್ಞೆ ಇಲ್ಲದೆ ಏನಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದ್.
ಈ ಕಸ ಎಲ್ಲಿ ಹೋಗಿ ಚಲ್ಲಿ ಅನ್ನುವಂತ ಮಾತು ಹೇಳ್ತ ಮುದುಕಿ.
ಹೌದಾ? ಹಾ.
ಇದು ಕಸ ಹೋಗಿ ಎಲ್ಲಿ ಚಲ್ಲಪ್ಪ ಅಂತ ಕೇಳ್ದ.
ಹೌದು ಹೌದು.
ಐ ಅಜ್ಜಿ, ನೀ ಮಾತಾಡೋದು ಖರೆ ಐತಿ, ಯಾರ ಬಾಯಿ ಒಳಗ ಗುಣನಾಮ ಸ್ಮರಣೆ ಇಲ್ಲ, ಓಂ ಶಿವ ಓಂ ನಮ ಶಿವಾಯ ಅನ್ನುವಂಥ ಶಬ್ದ ಇಲ್ಲ, ಅಂತವ್ರ ಬಾಯಿ ಒಳಗೆ ಹೋಗಿ ಚೆಲ್ಲು.
ಹೌದ್. ಕಸ. ಹೌದಾ?
ಅದಕ್ಕ ಗುರುನಾಮ ಸ್ಮರಣೆ, ಸತ್ಸಂಗ, ಕೀರ್ತನೆ, ಭಜನೆ ಇಂಥದ್ರಲ್ಲಿ ಇಂಥ ಶಕ್ತಿ ಐತಿ. ಅದಕ್ಕ ಈ ಜಾಗರಣ ಕಾರ್ಯಕ್ರಮ ಮಾಡ್ಲಿಕ್ಕೆ ಯಾವ ಬಹಳ ದೊಡ್ಡ ಕಲಾವಂತರು, ಬೆಳಗಾವಿ ಜಿಲ್ಲೆ ನೂತನ ಕಾಗವಾಡ ತಾಲೂಕು, ಹೌದು ಇದು ನೂತನ, ಅದು ನೂತನ ನನಗೂ ಗೊತ್ತಲಾಗೈತಿ, ಸುಧಾಕರಣ ಹೇಳಿದ ಅವಾಗ ಗೊತ್ತಾಯ್ತು ನೂತನ ಅಂತೇಳಿ.
ಹಾ. ಹೌದು. ಹೌದ್. ಹೌದ್ ಹೌದ್. ಹೌದ್.
ನೂತನ ಮೂಡಲಗಿ ತಾಲೂಕಿನ ಹಳ್ಳೂರು ಗ್ರಾಮದ ಶ್ರೀ ವೀರಭದ್ರೇಶ್ವರ ಡೊಳ್ಳಿನ ಗಾಯನ ಸಂಘ ಸತ್ಯಪ್ಪ ಮಾಸ್ತರ್ ಅವರು ನಮ್ಮ ಜೋಡಿ ಜಾಸ್ತಿ ಹಾಡಂಗಿಲ್ಲ ಅವರು.
ಹೌದಾ?
ಯಾಕಪ್ಪ ಅಂತಂದ್ರೆ ದೊಡ್ಡ ದೊಡ್ಡ ಕಲಾವಂತರ ಜೊತೆ ಹಾಡುವಂತ ಕಲಾವಂತರು. ಆ ಅದ್ರ ಜೊತೆಯಾಗಿ ಯಾವ ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಕೆಂಪಟ್ಟಿ ಗ್ರಾಮದ ಶ್ರೀ ಮಂಗರಾಯ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ, ಎರಡು ಸಂಘಗಳಲ್ಲಿ ಏನೋ ಹಾಡುವಂತ ಹಾಡಿನಲ್ಲಾಗ್ಲಿ, ಮಾತಾಡುವಂತ ಮಾತಿನಲ್ಲಾಗ್ಲಿ, ಬರ್ದ ಬರ್ದಿರ್ತಕ್ಕಂಥ ಸಾಹಿತ್ಯದಲ್ಲಾಗ್ಲಿ, ಬಾರಿಸ್ತಿರ್ತಕ್ಕಂಥ ವಾದ್ಯದಲ್ಲಾಗ್ಲಿ, ನಡೆಯುವ ಮನುಷ್ಯ ಎಡುವುದು ಸಜ್ಜಿಕ, ಎಲವಿಲ್ಲದ ನಾಲಿಗೆ
ಹಾ. ಸಂಘ. ಹೌದು ಹೌದು. ತೊದಲುವುದು ಸಹಜಿಕ.
ಅಲ್ಪ ದೋಷ ಆಗ್ತಾವ.
ಹೌದ್.
ಆ ದೋಷಗಳಾದ್ರೂ ಕೂಡ ಯಾವ ತಮ್ಮ ಮನೆಯಲ್ಲಿ ತಮ್ಮ ಮಕ್ಕಳು ತಮ್ಮ ತೊಡೆ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿದಾಗ ಯಾವ ರೀತಿ ಮಗುವಿನನ್ನ ಹೊಡೆಯದೆ ಬಡಿಯದೆ ಎತ್ತಿಕೊಂಡ ಅಪ್ಕೊಳ್ ಅಪ್ಕೊಳ್ತಿರಲ್ಲ, ಅದೇ ರೀತಿ ಎರಡು ಕಲಾ ತಂಡಗಳನ್ನು ತಮ್ಮ ಮಕ್ಕಳಂತೆ ಸ್ವೀಕಾರ ಮಾಡಬೇಕಂತೆ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಹೌದು ಹೌದು. ಹೌದ್. ಹೌದ್. ಹೌದ್ ಹೌದ್ ಹೌದ್.
ಇವತ್ತ ಯಾಕಪ್ಪ ಅಂತಂದ್ರ
ಹಾ ಹಾ. ಯಾಕ್ರಿಪ್ಪ?
ಕೂಡಿದಂತ ನನ್ನ ಅಕ್ಕ ತಂಗಿಯರಿಗೆ ಶರಣು ಶರಣಾರ್ಥಿ, ತಾಯಿ ತಂದೆಯರಿಗೆ ಶರಣು ಶರಣಾರ್ಥಿ, ನನ್ನ ಅಣ್ಣ ಅಣ್ಣ ತಮ್ಮಂದಿಯರಿಗೆ ಶರಣು ಶರಣಾರ್ಥಿ, ಕಲಾಭಿಮಾನಿಗಳಿಗೆ ಶರಣಾರ್ಥಿ.
ಹೌದು ಹೌದು. ಹೌದು. ಹೌದು.
ಅದಕ್ಕ ಈ ವಿಷಯ ಏನಪ್ಪಾ ಅಂತಂದ್ರೆ, ಈಗಾಗಲೇ ಕಮಿಟಿಯವರು ನಮ್ಮ ಈ ಕಾಗವಾಡ ಗ್ರಾಮ ಅಂತಂದ್ರ ನಾವು ಕಲಾವಿದರ ಏನೈತೆ ಅಂತೇಳಿ ತಿಳ್ಕೊಂಡು, ಅವ್ರು ತಿಳ್ಕೊಂಡಾರ ಗೊತ್ತಿಲ್ಲ, ನಾ ಅಂತೂ ತಿಳ್ಕೊಂಡು ಬಂದೆ.
ಹಾ.
ದೊಡ್ಡ ಕಲಾವಂತರ ಊರೈತಿ. ನಾವ್ ಇವತ್ತಿನ ಈ ಊರೊಳಗಿಂದ ಪಾರಾಗಿ ಹೋಗ್ಬೇಕಾದ್ರೆ ಬಹಳ ಆ ಸುತ್ತಮುತ್ತ ಕಣ್ಣಿಟ್ಕೊಂಡು ಪಾರಾಗಿ ಹೋಗ್ಬೇಕಾಯ್ತು.
ಹೌದಾ? ಕಠಿಣ ಐತಿ. ಹೌದು ಹೌದು.
ದೊಡ್ಡ ಕಲಾವಂತರ ಊರೈತಿ.
ಹೌದಾ?
ಯಾಕಪ್ಪ ಅಂತಂದ್ರೆ ವಾದ ಮಾಡಿದ್ರೆ ಹೆಂಗಾಗ್ಬೇಕು?
ಹೆಂಗ್ರಿಪ್ಪ?
ಒಂದು ದಿನ ಏನಾಗೈತಪ್ಪ ಅಂತಂದ್ರೆ ಸಿಂಹ ಮತ್ತ ಕತ್ತಿ
ಹಾ. ಏನು ಸಿಂಹ ಮತ್ತು ಕತ್ತಿ.
ಕತ್ತಿ ವಾದ ಮಾಡ್ತಿದ್ವು.
ಹಾ.
ಆ ಸಮಯದೊಳಗ ಸಿಂಹ ಇದ್ದದ್ದ ಕತ್ತಿಗೆ ಕೇಳ್ತದ,
ಹಾ ಹಾ. ಏನಂತ ಕೇಳ್ತದ?
ಇದ ಮ್ಯಾಲಿರ್ತಕ್ಕಂಥ ಆಕಾಶದ ಕಲರ್ ಯಾವ್ದೈತಿ?
ಹೌದಾ?
ಏ ಕಪ್ಪ ಐತಂತ.
ಹೌದು.
ಯಾವುದು? ಕತ್ತಿ.
ಹಾ ಹಾ.
ಕತ್ತಿದ್ದದ ಕಪ್ಪ ಐತೆ ಅನ್ನುವಂತ ಮಾತನ್ನು ಕೇಳಿ, ಇಲ್ಲ ನೀಲಿ ಐತಿ ಅನ್ನುವಂಥ ಸಿಂಹ ನೀಲಿ ಐತಿ ಅಂತ ಹೇಳ್ತಿರ್ತಾರೆ.
ಹೌದೌದು.
ಸಂದರ್ಭ ತಕ್ಕಂತೆ ಮಾತಾಡ್ಬೇಕು ಸ್ವಾಮಿಗಳ.
ಹಾ.
ಸಿಂಹ ನೀಲಿ ಐತಿ ಅಂತ ಹೇಳಿದಾಗ ಎರಡು ಸಿಂಹ ಮತ್ತು ಕತ್ತಿಗೆ ವಾದ ಚಾಲು ಆಯ್ತು.
ಹೌದು.
ಅವಾಗ ಎರಡು ಕತ್ತಿ ಮತ್ತು ಸಿಂಹ ಕೂಡಿ ಆ ಆ ಭಾಗದ ರಾಜ್ಯದ ರಾಜನ ಕಡೆ ಹೋಗ್ತಾರ.
ಹೌದೌದು.
ಇಲ್ಲ ರಾಜರ, ಹಿಂಗ ನಾ ಕತ್ತಿಗೆ ಮತ್ತು ನನಗೆ ಹಿಂಗ ವಾದ ಆಗೈತಿ, ನಾ ಆಕಾಶದ ಕಲರ್ ಯಾವುದಕ್ಕೆ ಐತಿ ಅಂತ ಕೇಳಿದಾಗ ಕಪ್ಪ ಐತಿ ಅನ್ನೋ ಕರಿದೈತಿ ಅನ್ನುವಂತ ಮಾತು ಕತ್ತಿ ಹೇಳೈತಿ, ನಾ ನೀಲಿ ಐತಿ ಅಂತ ಹೇಳ್ತಿ, ಇದ್ರಾಗ ಯಾವ ತಪ್ಪೈತಿ ಅನ್ನುವಂತ ಮಾತನ್ನ ರಾಜನ ಕೇಳ್ತಾರ.
ಹೌದು. ಹೌದಾ? ಅವಾಗ ಏನ್ ಹೇಳ್ತಾರ?
ಅಲ್ಲಿರ್ತಕ್ಕಂಥ ರಾಜನ ಅರಮನೆಯಲ್ಲಿ ಇರ್ತಕ್ಕಂಥ ರಾಜನ ಕರೆದ, ಆ ರಾಜ ಏನ್ ಹೇಳ್ತಾರಪ್ಪ ಅಂತಂದ್ರೆ ಸೇನಾಧಿಪತಿನ ಕರೆದ ಈ ಸೀನ್ ಒಳಗ್ ಹೋಗ್ ಹಕ್ಕಂತಾರ.
ಹಾ. ಹೌದು.
ಅವಾಗ ಸಿಂಹ ಕೇಳ್ತೈತಿ, ನಾ ಏನ್ ತಪ್ಪು ಮಾಡಿನಪ್ಪ?
ಹೌದು.
ಆಕಾಶದ ಕಲರ್ ನೀಲಿ ಐತಿ, ನಾ ಇದ್ದದ್ದು ಹೇಳಿ, ನಾ ಏನ್ ತಪ್ಪು ಮಾಡೀನಿ?
ಹೌದಾ? ಹಾ ಹಾ.
ಅವಾಗ ರಾಜ ಹೇಳ್ತಾನ, ಆ ಕತ್ತಿ ಜೋಡಿ ವಾದ ಮಾಡಿದ್ರೆ ನಿನ್ ತಪ್ಪ,
ಏನಂತ? ಹೌದು.
ಅದ ಕತ್ತಿ ಗತ್ತೆ ವಾದ ಆಗಬಾರದು, ಇವತ್ತ ಜ್ಞಾನದ ವಾದ ಆಗ್ಬೇಕಾಗ್ಯದ.
ಹೌದು ಹೌದು.
ಸರ್ಜೋಡಿ ಕಲಾವಂತರ ಯಾಕಪ್ಪ ಅಂತ ಹಿಂದೆ ಕೂತವ ಯಾರೋ ಮಾಮ ಬಂದಾನಂತೆ ಒಂದು ಬಹಳ ಮಾತು ಮಾತಾಡಿದ.
ಹಾ ಹಾ.
ಆ ಹೆಸರೇನು ಗೊತ್ತಿಲ್ಲ ನಂಗೆ, ಮುಖ ನೋಡಿಲ್ಲ, ಬಹಳ ಪರಿಚಯ ಇಲ್ಲ. ಅದ ನಿಮ್ಮ ಅವ್ವ ಹೇಳ್ತೀನೋ ನಿಮ್ಮ ಅಪ್ಪ ಹೇಳ್ತೀನೋ ಅಂತ ಹೇಳ. ಆ ನಿಮ್ಮ ಅಪ್ಪನ ಕೈಲಿ ಆಗ್ಲಿ ನಿಮ್ಮ ಅವನ ಕೈಲಿ ಮಾತಾಡಕ್ ಹಚ್ಚನ್ನ ಮಾವ ಅಂತೇಳಿ
ಹಾ. ಹೌದಾ?
ಸ್ಟೇಜ್ ತಳಗಿದ್ ಮಾವ ಅನ್ನ ಏನಂತಿ ಅನ್ನ, ನನಗ ನಿನಗೆ ವ್ಯವಹಾರ ಬೇರೆ.
ಹೌದು. ಹಾ.
ಇವತ್ ನಿಮ್ಮ ಅಪ್ಪ ಬಂದಲ್ಲ ಮಾಮ ಅಂತೇಳಿ ನಿಮ್ಮ ಅಪ್ಪನ ಕೈಲಿ ಮಾತಾಡಿ ಹೊತ್ತೊಂಡದ್ರೊಳಗ ಮಂಗಲ ಮಾಡು. ಆ ಮಾಮ ಅಂದ ಕೂಡಲೇ ನಾ ಏನು ಉತ್ತರ ಕೊಡ್ಬೇಕಲ್ಲ ಅದು ಕೊಟ್ಟ ಹೊಕ್ಕನ್ನ.
ಹಾ. ಹೌದಾ?
ಇವತ್ತು ಸ್ಟೇಜ್ ಮ್ಯಾಗ ಬಂದೀವಪ್ಪ ಅಂತಂದ್ರೆ ಇವತ್ತು ಮಾಳಿಂಗರಾಯನ ಮಾರ್ಗ ನೀವು ಹಾಡಾಕತ್ತೀರಿ, ಅಮೋಕ್ಷಿದ್ರ ಮಾರ್ಗ ನಾ ಹಾಡಾಕತ್ತೀನಿ.
ಹಾ. ಹೌದು. ಹೌದು ಹೌದು.
ಇವತ್ತು ನೀ ಅಂದಿಲ್ಲಪ್ಪ ಅಂದಿದಪ್ಪ ಅಂತಂದ್ರೆ ಇವತ್ತು ನಿಮ್ಮ ಅಪ್ಪನ ಜೋಡಿ ನಿಮ್ಮ ಅಪ್ಪನ ಕೈಲಿ ಮಾತಾಡಕ್ ಹಚ್ಚು, ಮಾಮಾರ ಏನಾಕ ಹಚ್ಚು, ಹಳೆಯರ ಏನಾಕ ಹಚ್ಚು.
ಹಾ ಹಾ.
ಯಾಕಂದ್ರೆ ನಿಮ್ಮ ಅಪ್ಪ ನನಗೆ ದೊಡ್ಡ ಅದನ, ಹಳೆಯಾರೇ ಅನ್ನಕ್ ಹಚ್ಚ, ಇಲ್ಲಾರ
ಹಾ. ಮಾವಾರೇನಾಕತ್.
ಮಾವಾರ ಅನ್ನಕ್ ಹಚ್ಚ.
ಹೌದು.
ಆ ಮಾವ ಹಳೆ ಅಂದ ಕೂಡಲೇ ಮತ್ತೆ ವಿಷಯ ಬೇರೆ ಐತಿ. ಸಿದ್ಧಾಂತಿಕ ವಿಷಯ ತಂದು ಹಸ್ತೇನ, ಪುರಾಣ ಬದ್ಧ ವಿಷಯ ತಂದು ಹಸ್ತೇನ, ಸ್ಟೇಜ್ ಬೇರೆ, ವ್ಯವಹಾರ ಬೇರೆ.
ಹಾ. ಹೌದು.
ನಿಮ್ಮ ಮಾವ ಅನ್ನು ನಾ ಹಳೆ ಅಂತೇನೋ ಆ ಮಾತು ಬೇರೆ.
ಹಾ ಹಾ.
ಎಲ್ಲಾರ ಜೋಡಿ ಇನ್ಕತ್ತಾಗ ಹತ್ತು ವರ್ಷ ಬಂದಿಟ್ಟು ಈಗ ಆರು ತಿಂಗಳೊಳಗೆ ಕೆಂಪಟ್ಟಿ ಕೇದಾರ ಮಾಸ್ತರ್ ಸ್ಟೇಜ್ ಚಾಲು ಮಾಡ್ಯಾನಪ್ಪ ಅಂತಂದ್ರೆ ನಿಮ್ಮನ್ನ ಒಟ್ಟ ಮಾಳಿಂಗರಾಯನ ಮಟ್ಟ ಮಂದಿ ನಿನ್ನ ಬ್ಯಾರನೇ ಐತೆ.
ಹೌದಾ?
ಹಾ, ಹುಲಿ ಇನ್ಕತ್ತಾಗ ಗಪ್ಪ ತಿಳಿಗೋದ ಚಲ್ಲಾಟ್ ನಡೆದಿತ್ತು, ಇನ್ನು ಬೇರೆ ಐತಿ ವ್ಯವಹಾರ.
ಹಾ. ಹೌದಾ?
ಮಾಮ ನೀ ಅಂದಿದ್ಯಲ್ಲ ಮಾವ, ಆ ನನಗ ತಪ್ಪಾಯ್ತ್ರಿ ಸರ್ ಅಂತ ಅನ್ನ.
ಹೌದು.
ಇಲ್ಲ ನಿಮ್ಮ ಅಪ್ಪನ ಕಡ್ಲೆ ಹಳ್ಯಾರ ಖರ್ಚು, ಮಾವ್ರ ಖರ್ಚು.
ಹೌದಾ?
ಹೊತ್ತೊಂಡು ತಗನ ನಿಮ್ಮಪ್ಪನ ಕೈಲೆ ಹಳ್ಯಾರ ಖರ್ಚು, ಮಾವ್ರೇನ ಖರ್ಚು.
ಹೌದು ಹೌದು
ಹಾಡಿಕೆ ವ್ಯವಹಾರ ಬೇರೆ, ನಮ್ಮ ನಿಮ್ಮ ಸಂಬಂಧಗಳ ವ್ಯವಹಾರಗಳ ಬೇರೆ.
ಹೌದು.
ಸ್ಟೇಜ್ ಮ್ಯಾಗ ಬಂದಿಯಪ್ಪ ಅಂತಂದ್ರೆ ಇವತ್ತು ಅಮೋಕ್ಷದ ಮಾರ್ಗ ಹಾಡಕ್ ಬಂದಿನಪ್ಪ ಅಂತಂದ್ರೆ ನನಗ ನೀವ್ ಯಾರಲ್ಲ, ನೀವು ಮಾಳಿಗರನ್ನ ಮಟ್ಟ ಮನೆಯವರು ಹೌದ.
ಹಾ. ಹೌದು. ಹೌದು.
ಅದಕ್ಕೇನ್ ಸಂಬಂಧ ಬೇಕಲ್ಲ ಕೇಳ್ರಿ ನಾ ಕೊಡ್ತೇನೆ.
ಹೌದಾ?
ನಿಮಗೇನ್ ಸಂಬಂಧ ಬೇಕಲ್ಲ ನನ್ನ ಕಡೆ ಕೇಳ್ರಿ ನಾ ಕೊಡ್ತೇನೆ.
ಹೌದು ಹೌದು ಹೌದು.
ನಾ ಕೇಳಿದ ಸಂಬಂಧ ನೀವು ಕೊಡಕ್ಕಿರ.
ಹಾ.
ಯಾವಾಗ ನೀವು ಮಾವ ಅಂದ ಬಳಕ, ಮಾವ ಆಗಲಿ ಹಳೆ ಅಂದ ಬಳಕ
ಹಾ ಹಾ ಹಾ.
ಅದ್ರ ನಂತರ ನಿಮ್ಗೆ ಉತ್ತರ ಕೊಡ್ತೇನೆ.
ಹೌದು.